ಇದು ನಿಮ್ಮ ಚಾನಲ್ ಅಂಗವಿಕಲರ ಅಂತರಾಳ ಯೂಟ್ಯೂಬ್ ಚಾನಲ್.
ನಿಮ್ಮ ಹಕ್ಕನ್ನು ಚಲಾಯಿಸಿದ್ದೇವೆ. ನಾನು ಭಾರತದ ಹೆಮ್ಮೆಯ
ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆಯೇ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನ ಮತಗಟ್ಟೆಗಳಲ್ಲಿ ಸಾರ್ವತ್ರಿಕ ಲೋಕಸಭಾ ಚುನಾವಣೆ 2024ರ ದಿನಾಂಕ 7/5/2024ರಂದು ಎರಡನೇ ಹಂತದ ಮತದಾನದ ಮಾಡುತ್ತಿರುವ ವಿಕಲಚೇತನ ಮತದಾರರಿಗೆ, ಹಿರಿಯ ನಾಗರಿಕರಿಗೆ ಮತಗಟ್ಟೆಗಳಲ್ಲಿ ಬಂದು ಮತದಾನ ಮಾಡಿಸುವ ಮತ್ತು ತಮ್ಮ MRW ಕರ್ತವ್ಯ ಅಚ್ಚುಕಟ್ಟಾಗಿ ನಿರ್ವಹಿಸಿದ ಕ್ಷಣ ನೋಡಬಹುದು.
ಮಾಡಿದ್ರಾ? ಏನು ಏನು ಡಿಸಬಿಲಿಟಿ ಅಲ್ಲ, ಏನು ಪ್ರಾಬ್ಲಮ್ ಏನು? ಡಿಸಬಿಲಿಟಿ ಹೇಳು, ನಾನು ಹೇಳ್ದಂಗೆ ಹೇಳ್ಬೇಕು. ಚೆನ್ನಾಗಿದೆ.
ಮತ್ತು ನಮ್ಮ ಅಂಗವಿಕಲರ ಅಂತರಾಳ ಯೂಟ್ಯೂಬ್ ಚಾನಲ್ನೊಂದಿಗೆ ವರದಿ ಹಂಚಿಕೊಂಡ ತೀರ್ಥಹಳ್ಳಿ ತಾಲೂಕಾ ಪಂಚಾಯಿತಿ MRW ರಾದ BR Diwakar ಅವರಿಗೆ ಅಭಿನಂದನೆಗಳು.
ಹೆಮ್ಮೆಯ. ಅಮ್ಮ, ನಿಮ್ಮ ಏಜ್ ಎಷ್ಟು? ವೋಟ್ ಮಾಡಿದ್ದೀರಾ?
ಈ ವರದಿಯನ್ನು BR Diwakar ಅವರು ನಮ್ಮ ಅಂಗವಿಕಲರ ಅಂತರಾಳ ಯೂಟ್ಯೂಬ್ ಚಾನಲ್ ಹಂಚಿಕೊಂಡಿದ್ದಾರೆ. ಅವರಿಗೆ ನಮ್ಮ ಯೂಟ್ಯೂಬ್ ಚಾನಲ್ ಅಭಿನಂದಿಸುತ್ತದೆ. ಹಾಗೆಯೇ ನಮ್ಮ ಅಂಗವಿಕಲರ ಅಂತರಾಳ ಯೂಟ್ಯೂಬ್ ಚಾನಲ್ ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ ಮತ್ತು ನಿಮ್ಮೆಲ್ಲ ಅಂಗವಿಕಲ ಸ್ನೇಹಿತರಿಗೆ ಮತ್ತು ಆತ್ಮೀಯರಿಗೆ ಮತ್ತು ಯಾರಿಗೂ ತಿಳಿಯದ ವಿಕಲಚೇತನರಿಗೆ ಸಹಿತ ಈ ನಮ್ಮ ಅಂಗವಿಕಲರ ಅಂತರಾಳ ಲಿಂಕನ್ನು ಶೇರ್ ಮಾಡಿ ಅವರಿಗೂ ಸಹಿತ ಅಂಗವಿಕಲರಿಗೆ ಸಂಬಂಧಿಸಿದ ಹಲವಾರು ವಿಷಯಗಳನ್ನು ನಮ್ಮ ಅಂಗವಿಕಲರ ಅಂತರಾಳ ಯೂಟ್ಯೂಬ್ ಚಾನಲ್ ಮೂಲಕ ತಿಳಿದುಕೊಳ್ಳಬಹುದು.
85. ಇದು ಭಾರಿ
ಅದಕ್ಕಾಗಿ ದಯವಿಟ್ಟು ಪ್ರತಿಯೊಬ್ಬ ಅಂಗವಿಕಲರಿಗೂ ನಮ್ಮ ಅಂಗವಿಕಲರ ಅಂತರಾಳ ಯೂಟ್ಯೂಬ್ ಚಾನಲ್ ಲಿಂಕನ್ನು ಶೇರ್ ಮಾಡಿ ಅವರಿಗೂ ಸಹಿತ ಈ ಒಂದು ಅಂಗವಿಕಲರ ಬಗ್ಗೆ ಮಾಹಿತಿ ಇರುವ ವಿಡಿಯೋಗಳನ್ನು ನೋಡಿ ವಿಷಯ ತಿಳಿದುಕೊಳ್ಳಲು ಸಹಾಯ ಮಾಡಬೇಕಂತ ಕೇಳ್ಕೊತಾ ಇದ್ದೀನಿ.
ಅವ್ರಿಗೆ ಬೇಗ ಮಾಡಿಸ್ಬೇಡಿ, ಅಲ್ಲಿ ಲೈನಲ್ಲಿ ನಿಲ್ಲಿಸಿ, ಲೈನಲ್ಲಿ ನಿಲ್ಲಿಸ್ಬೇಡಿ.
ಧನ್ಯವಾದಗಳು.
ರಾಘು ಬಂದೆ. ಓ ಸೈಡ್ ಸರ್, ಒಂದು ನಿಮಿಷ, ನಾನು ವೀಡಿಯೋ ಮಾಡಿಬಿಡ್ತೀನಿ. ಹೋಗಿ ಹೋಗಿ, ನೀವು ಹೋಗಿ, ನೀವು ಹೋಗಿ. ಯಾರ್ದಮ್ಮ? ಎಷ್ಟು ಏಜ್ ನಿಮಗೆ?
90ರ ಮೇಲೆ.
90 ಮೇಲೆ ಆಗಿದೆಯಾ? ಯಾವ ಊರು ಯಾವುದು?
ನಮ್ಮದಿಲ್ಲ ಮೇಲೆ.
ವೋಟ್ ಮಾಡಿದ್ರಾ? ತೋರಿಸಿ ವೋಟ್ ಮಾಡಿದ್ದು. ನಿಮ್ಮ ಹಕ್ಕು ಚಲಾಯಿಸಿದಿರಲ್ವಾ? ನಾನು ಭಾರತದ ಹೆಮ್ಮೆಯ ಮತದಾರ ಅಂತ ಹೇಳ್ಬೇಕು. ಹೇಳ್ಬೇಕು, ನಾನು ಭಾರತದ ಹೆಮ್ಮೆಯ ಮತದಾರ ಅಂತ ಹೇಳ್ಬೇಕು.
ಭಾರತದ ಹೆಮ್ಮೆ ಮತದಾರ.
ಓಕೆ.
ಮತದಾರ.
ಒಟ್ಟಿಗೆ.
ಅಲ್ಲ, ಮತ್ತು ಹಾಕ್ಲೇಬೇಕು ಅವ್ರನ್ನ ವಾಪಸ್.
ಮಾಡು. ಹಾಂ, ಹ್ಞೂ ಹ್ಞೂ ನೀವು ವೋಟ್ ಮಾಡಿ ಬನ್ನಿ, ಒಂಚೂರು ಮಾತಾಡಬೇಕು. ಹಾಂ, ಆಯ್ತಲ್ಲ, ವೋಟ್ ಆಗಿದೆಲ್ಲ. ಅದು ನಿಮ್ಮ ಹೆಸರೇನು ಹೇಳಿ? ಹೆಸರು ನಿಮ್ಮ ಹೆಸರು ಹೇಳಿ. ಹೆಸರೇ ನಿಮ್ಮದು? ಹಾಂ, ಎಷ್ಟು ಏಜ್ ನಿಮಗೆ? ವೋಟ್ ಆಗಿದೆಯಾ? ವೋಟ್ ಮಾಡಿದ್ರಾ? ಬೇಡ ತೋರಿಸಿ, ಹೀಗೆ ತೋರಿಸಿ, ಹೀಗೆ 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 ತೋರಿಸಿ. ಹಾಂ, ಸರಿ, ಓಕೆ.
ನಾವು ಭಾರತದ ಹೆಮ್ಮೆಯ ಮತದಾರರು.